Welcome back to my channel. ನೋಡ್ತಾ ಇರೋರು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ರತಿಯೊಂದು ನೋಟಿಫಿಕೇಷನ್ನು ನಿಮಗೆ ಎಲ್ರಿಗಿಂತಲೂ ಮೊದಲು ಬರುತ್ತೆ. ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಮ್ಮ ಸಮುದಾಯದಲ್ಲಿ ನೂತನ ಸದಸ್ಯರಿಂದ ಮನದಾಳದ ಮಾತನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ನೋಡೋಣ ಏನು ಅಂತ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಿವಲೀಲಾ ಕೆ ಅಂತೇಳಿ. ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಕೆಲವೊಂದು ಆರೋಗ್ಯ ಸಮಸ್ಯೆಯಿಂದ ನಾನು ಬಳಲ್ತಾ ಇರಬೇಕಾದ್ರೆ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ಮತ್ತು ರಂಜಿತಾ ಅಂತೇಳಿ ನನ್ನ ಸ್ನೇಹಿತರವರಿಬ್ರು, ಅವರ ಒಂದು ಗೈಡೆನ್ಸ್ ಇಂದ, ಅವರ ಒಂದು ಮಾರ್ಗದರ್ಶನದಿಂದ ನಾನು ಲಿಪೇಂದ್ರಾಸ್ ವೆಲ್ನೆಸ್ ಜಂಕ್ಷನ್ ಅಲ್ಲಿ ನನ್ನ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಅಲ್ಲಿ ಜಾಯಿನ್ ಆದೆ. ಅಲ್ಲಿ ನನಗೆ ಕವಿತಾ ಮೇಡಮ್ ಮತ್ತೆ ಲಿಪೇಂದ್ರ ಸರ್ ಅವರು ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಕೊಟ್ಟರು. ನನ್ನ ಒಂದು ಸಮಸ್ಯೆಗಳು ಇವತ್ತು ಆದಷ್ಟು ಕಡಿಮೆ ಆಗಿ ನಾನು ಆರೋಗ್ಯವಾಗಿದ್ದೀನಿ. ಜೊತೆಗೆ ಅವರು ಹೇಳಿರ್ತಕ್ಕಂಥ ಎಲ್ಲ ಆರೋಗ್ಯ ಆಹಾರ ಪದ್ಧತಿಗಳನ್ನ ನಾನು ನನ್ನ ಒಂದು ನಿತ್ಯ ಜೀವನದಲ್ಲಿ ಬದಲಾವಣೆ ಮಾಡಿಕೊಂಡೆ. ಬದಲಾವಣೆ ಮಾಡಿಕೊಂಡಾಗ ನನ್ನ ಒಂದು ಆರೋಗ್ಯದಲ್ಲಿ ಸುಧಾರಣೆ ಆದಷ್ಟು ಕಾಣಿಸಿದೆ. ಈ ಒಂದು ಸುಧಾರಣೆಗೋಸ್ಕರ ನಾನು ಜೊತೆಗೆ ಕುಟುಂಬದಲ್ಲೂ ಕೂಡ ನಾನು ಅವ್ರು ಹೇಳಿರ್ತಕ್ಕಂಥ ಆಹಾರ ಪದ್ಧತಿಗಳನ್ನ ಬಳಸ್ತಾ ಕುಟುಂಬವು ಈಗೆಲ್ಲವೂ ಕೂಡ ಆರೋಗ್ಯವಾಗಿದ್ದೀವಿ. ನನಗೆ ಗರ್ಭಕೋಶದ ಕೆಲವೊಂದು ಸಮಸ್ಯೆಗಳಿತ್ತು. ಹಾಗಾಗಿ ಈ ಒಂದು ನನ್ನ ಸ್ನೇಹಿತರ ಒಂದು ಗೈಡೆನ್ಸ್ ಜೊತೆಗೆ ಸರ್ ಮತ್ತೆ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ನಾನು ಅವರು ಹೇಳಿರ್ತಕ್ಕಂತಹ ಒಂದು ಎಲ್ಲಾ ನಿಯಮಗಳನ್ನ ಪಾಲಿಸ್ಬಿಟ್ಟು ಆಹಾರ ಪದ್ಧತಿಯನ್ನ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನಾನು ಆದಷ್ಟು ನನ್ನ ಒಂದು ಏನು ಹೆಲ್ತ್ ಸಮಸ್ಯೆಗಳಿದಾವಲ್ಲ, ಅದರಲ್ಲಿ ಸುಧಾರಣೆ ಆಗಿದೆ. ಇನ್ನು ಮುಂದೆನೂ ನಾನು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಜೊತೆಗೆ ಈ ಒಂದು ಇದರಲ್ಲಿ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ, ಸಂಘದ ಸದಸ್ಯರಿಗೂ, ಮತ್ತೆ ಮೇಡಮ್ ಅವ್ರಿಗೂ, ಸರ್ ಅವ್ರಿಗೂ, ನನ್ನ ಸ್ನೇಹಿತರಿಗೂ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.